ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ತೊಂಬತ್ತು ದಿನಗಳೊಳಗಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕು, ಸಲ್ಲಿಸ್ತಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎ ಒನ್ ಎ ಟು ಯಾರನ್ನ ಮಾಡಬೇಕು ಅದನ್ನ ತನಿಖಾ ತಂಡ ಮಾಡುತ್ತೆ. ಅಂದ್ರೆ ಎ ಒನ್ ಎ ಟೂದಲ್ಲಿ ಬದಲಾವಣೆ ಏನಾದರೂ ಆಗುತ್ತಾ ಅನ್ನುವಂಥ ಚರ್ಚೆ ಕೂಡ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಅದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ತಾರೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಒದಗಿಸ್ತೀವಿ, ಕೋರ್ಟ್ನಲ್ಲೂ ನ್ಯಾಯ ಕೊಡಿಸುವ ಕೆಲಸ ಮಾಡ್ತೀವಿ ಅಂತ ಗೃಹ ಸಚಿವರಾಗಿರುವಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದನ್ನ ತೊಂಬತ್ತು ದಿನಗಳೊಳಗಾಗಿ ಮಾಡಬೇಕು, ಅಷ್ಟರೊಳಗೆ ಮಾಡ್ತಾರೆ. ಜೊತೆಗೆ ಎ ಒನ್ ಹಾಗೂ ಎ ಟು ಆರೋಪಿಗೆ ಸಂಬಂಧಪಟ್ಟಂತೆ ಕೂಡ ತನಿಖಾಧಿಕಾರಿಗಳ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಚಾರ್ಜ್ ಶೀಟ್ನಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಮಾಡ್ತಾರೆ. ಎ ಒನ್ ಈಗ ಇರುವಂತದ್ದು ಪವಿತ್ರ, ಎ ಟು ಇರುವಂತದ್ದು ದರ್ಶನ್. ಇದರಲ್ಲಿ ಸಂಖ್ಯೆ ಬದಲಾವಣೆ ಮಾಡಬೇಕು ಅಂತ ಕೂಡ ಹೇಳಲಾಗ್ತಾ ಇತ್ತಲ್ಲ, ಎ ಟು ಆಗಿ ಪವಿತ್ರರನ್ನ ಮಾಡಬೇಕು, ಎ ಒನ್ ಆಗಿ ದರ್ಶನ್ರನ್ನ ಮಾಡಬೇಕು ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಗೃಹ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತನಿಖಾಧಿಕಾರಿಗಳ ವಿಚಾರಕ್ಕೆ ಅಥವಾ ಗಮನಕ್ಕೆ ಬಿಟ್ಟಂತ ವಿಚಾರ ಅದು, ಅವರೇ ಇದಕ್ಕೆ ಸಂಬಂಧಪಟ್ಟಂತೆ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ನಾವು ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗುತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಎ ಒನ್ ಮಾಡಿದಾರಾ ಸರ್ ದರ್ಶನ್ಗೆ? ಎ ಒನ್ ಮಾಡಿ
ಎ ಒನ್ನೋ ಎ ಟುನೋ ಅವ್ರಿಗೆ ಬಿಟ್ಟಿದ್ದದು. ಅವ್ರಿಗೆ ಅವರ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಕಾರ ಯಾರಿಗೆ ಎ ಒನ್ ಮಾಡಬೇಕು, ಎ ಟು ಮಾಡಬೇಕು, ಎ ತ್ರೀ ಮಾಡಬೇಕು, ಅದೆಲ್ಲ ಅವರು ಅವರು ಮಾಡ್ತಾರೆ.
ಸರ್, ರೇಣುಕಾಸ್ವಾಮಿ ಕು ರೇಣುಕಾಸ್ವಾಮಿ ಕುಟುಂಬ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಪೊಲೀಸ್ ಇಲಾಖೆಯಿಂದ?
ನ್ಯಾಯ ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾಯ ಒದಗಿಸ್ಕೊಡ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ. ಅದು ಅವರು ಪ್ರೊಸೀಜರಲ್ಲಿ ಪೊಲೀಸ್ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗುತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಎ ಒನ್ ಮಾಡಿದಾರಾ ಸರ್ ದರ್ಶನ್ಗೆ? ಎ ಒನ್ ಮಾಡಿ.
ಎ ಒನ್ನೋ ಎ ಟುನೋ ಅವ್ರಿಗೆ ಬಿಟ್ಟಿದ್ದದು. ಅವ್ರಿಗೆ ಅವರ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಕಾರ ಯಾರಿಗೆ ಎ ಒನ್ ಮಾಡಬೇಕು, ಎ ಟು ಮಾಡಬೇಕು, ಎ ತ್ರೀ ಮಾಡಬೇಕು, ಅದೆಲ್ಲ ಅವರು ಅವರು ಮಾಡ್ತಾರೆ.
ಸರ್, ರೇಣುಕಾಸ್ವಾಮಿ ಕು ರೇಣುಕಾಸ್ವಾಮಿ ಕುಟುಂಬ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಪೊಲೀಸ್ ಇಲಾಖೆಯಿಂದ?
ನ್ಯಾಯ ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾಯ ಒದಗಿಸ್ಕೊಡ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಸಮಯದಲ್ಲಿ ಸ್ಫೋಟಕ ತಿರುವು ಸಿಗುವಂತೆ ಕಾಣಿಸ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿ ಮೂರು ಆರೋಪಿಗಳ ಪಾತ್ರವಿಲ್ಲ ಅಂತ ಉಲ್ಲೇಖಿಸಲಾಗಿದೆಯಂತೆ. ನಿಖಿಲ್ ನಾಯ್ಕ್, ಕೇಶವಮೂರ್ತಿ, ಕಾರ್ತಿಕ್ ಮೇಲಿಲ್ಲ ಕೊಲೆ ಕೇಸ್. ಅಂದ್ರೆ ಕೊಲೆ ಪ್ರಕರಣದಲ್ಲಿದ್ದಾರೆ, ಆದ್ರೆ ಇವ್ರು ಕೊಲೆ ಮಾಡಿದ್ದಾರೆ ಅನ್ನುವಂತ ಆರೋಪ ಇವ್ರ ಮೇಲಿಲ್ಲ. ನಿಖಿಲ್ ನಾಯ್ಕ್, ಕೇಶವಮೂರ್ತಿ, ಕಾರ್ತಿಕ್ ಮೇಲೆ ಕೊಲೆ ಕೇಸನ್ನ ಹಾಕಿಲ್ವಂತೆ. ತಾವೇ ಕೊಲೆ ಮಾಡಿದ್ದಾಗಿ ಸರೆಂಡರ್ ಆಗಿದ್ರು ಈ ಆರೋಪಿಗಳು. ಮೊದಲು ಶರಣಾಗತಿ ಆಗಿದ್ದೇ ಇವರು. ಕಾಮಾಕ್ಷಿಪಾಳ್ಯ ಪೊಲೀಸರ ಬಳಿ ಬಂದು ಈ ಮೂರು ಜನ ಆರೋಪಿಗಳು ಕೂಡ ಶರಣಾಗಿದ್ರು. ಮೃತದೇಹ ಸಾಗಾಟ, ಶರಣಾಗತಿಯಾಗೋದಕ್ಕೆ ಮೂವರು ಕೂಡ ಭಾಗಿಯಾಗಿದ್ದಾರೆ. ಅಂದ್ರೆ ಈ ಕೇಸ್ನಲ್ಲಿ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆತನ ಮೃತದೇಹವನ್ನ ಸಾಗಣೆ ಮಾಡಿರೋದು ಜೊತೆಗೆ ಶರಣಾಗತಿ ಆಗೋದ್ರಲ್ಲಿ, ಅಂದ್ರೆ ಸಾಕ್ಷ್ಯನಾಶಕ್ಕೆ ಸಂಬಂಧಪಟ್ಟಂತೆ ಕುಮ್ಮಕ್ ಕೊಟ್ಟಿದ್ದು ಬಿಟ್ರೆ ಇವರು ಕೊಲೆ ಮಾಡೋದಕ್ಕೆ ಭಾಗಿ ಆಗಿಲ್ಲ ಅನ್ನುವಂತ ಅಂಶ ಈಗ ಈ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆಯಂತೆ. ಕೊಲೆಯಲ್ಲಿ ಮೂವರ ಪಾತ್ರ ಇಲ್ಲ ಅನ್ನೋದು ಸಾಬೀತಾಗಿದೆಯಂತೆ. ಅಂದ್ರೆ ಈಗ ಚಾರ್ಜ್ ಶೀಟ್ ಸಂದರ್ಭದಲ್ಲಿ ಒಂದ್ ರೀತಿಯ ಟ್ವಿಸ್ಟ್ ಇದು. ಸಾಕ್ಷಿ ನಾಶ ಹಾಗೂ ಪೊಲೀಸರಿಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂತ ಆರೋಪಗಳು ಇವರ ಮೇಲೆ ಇರುವಂತದ್ದು. ಮೂವರು ಆರೋಪಿಗಳು ಕೂಡ ಬಂದು ಶರಣಾಗತಿ ಆಗಿದ್ರು ಪೊಲೀಸರ ಬಳಿ. ಅಂದ್ರೆ ಮೃತದೇಹವನ್ನ ಸಾಗಾಟ ಮಾಡಿದ್ದು ಜೊತೆಗೆ ಆರೋಪಿಗಳು ಬಂದು ಪೊಲೀಸರ ಹತ್ರ ಸುಳ್ಳು ಹೇಳಿದ್ರಲ್ಲ, ನಾವೇ ಕೊಲೆ ಮಾಡಿದ್ದು ಅಂತ. ಹಾಗಾಗಿ ಇವರ ವಿರುದ್ಧ ಈ ಆರೋಪಗಳಿದ್ದಾವೆ. ಆರೋಪಿಗಳಿಗೂ ಬೇಗ ಜಾಮೀನ್ ಸಿಗುತ್ತಾ ಹಾಗಾದ್ರೆ? ಅಂದ್ರೆ ಈ ಮೂರು ಜನರಿಗೂ ಕೂಡ ಹಾಗಾದ್ರೆ ಜಾಮೀನ್ ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಈಗಾಗಲೇ ಮೂರ್ ಜನ ಇನ್ನುಳಿದಂತ ಅನುಕುಮಾರ್ ಸೇರಿದಂತೆ ಮೂರ್ ಜನರು ಏನಿದ್ದಾರೆ ಜಾಮೀನಿಗೆ ಅರ್ಜಿ ಹಾಕೊಂಡಿದ್ರು. ಆದ್ರೆ ಅವರ ಪವಿತ್ರ, ಕೇಶವಮೂರ್ತಿ, ವಿನಯ್ ಅವರ ಜಾಮೀನು ಅರ್ಜಿ ವಜಾ ಆಗಿದೆ. ಆದ್ರೆ ಇವ್ರು ಮೂರ್ ಜನ ಏನಿದ್ದಾರೆ ಕೊಲೆಯಲ್ಲಿ ಇವರ ಪಾತ್ರ ಇಲ್ಲ, ಕಿಡ್ನಾಪ್ಗೆ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಮೃತದೇಹ ಸಾಗಾಟ ಮತ್ತು ಪೊಲೀಸರ ಬಳಿ ಬಂದು ಸುಳ್ಳು ಮಾಹಿತಿಯನ್ನ ಕೊಟ್ರು, ನಾವೇ ಕೊಲೆ ಮಾಡಿದ್ದು ಅಂತ ಬಂದು ಸರೆಂಡರ್ ಆಗಿದ್ರಲ್ಲ, ಈ ಆರೋಪಗಳು ಮಾತ್ರ ಇವ್ರ ಮೇಲೆ ಇರುವಂತದ್ದು. ಹಾಗಾಗಿ ಕೇಶವಮೂರ್ತಿ, ನಿಖಿಲ್ ಇವರಿಬ್ರು ಮತ್ತೆ ಇನ್ನೋರ್ವ ಆರ್ಬ ಕಾರ್ತಿಕ್, ಇವ್ರ ಮೂರ್ ಮೇಲ್ ಮೂರ್ ಜನರ ಮೇಲೂ ಕೂಡ ಕೊಲೆ ಆರೋಪ ಇಲ್ಲ, ಗಂಭೀರವಾದಂತ ಆರೋಪ ಇಲ್ಲ. ಕೊಲೆ ಪ್ರಕರಣದಲ್ಲಿ ಇವರು ಮೃತದೇಹ ಸಾಗಾಟ ಮತ್ತೆ ಪೊಲೀಸರ ಹತ್ರ ಸುಳ್ಳು ಹೇಳಿದ್ರು ಅನ್ನುವಂತ ಆರೋಪ ಇರ್ಬೋದು. ಹಾಗಾಗಿ ಇವರಿಗೆ ಜಾಮೀನ್ ಸಿಕ್ಕರು ಸಿಗಬಹುದಾ ಅನ್ನುವಂಥ ಚರ್ಚೆ ಕೂಡ ಇದೆ. ಚಾರ್ಜ್ ಶೀಟ್ ನಲ್ಲಿ ಈ ರೀತಿಯ ತಿರುವು ಕಂಡು ಬಂದಿದೆಯಂತೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟಂತೆ ಎಲ್ಲರ ಚಿತ್ತ ಕೂಡ ನೆಟ್ಟಿದೆ. ಅದರ ಬೆನ್ನಲ್ಲೇ ನಿಖಿಲ್, ಕಾರ್ತಿಕ್, ಕೇಶವ್ ಸೇರಿದಂತೆ ಇವ್ರು ಮೂರು ಜನರ ಮೇಲೂ ಕೂಡ ಕೊಲೆ ಆರೋಪ ಇಲ್ಲ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇದ್ರ ಬಗ್ಗೆ ಇನ್ನೂ ಏನೆಲ್ಲ ಡೀಟೇಲ್ಸ್ ಇದೆ ಅಂತ?
ಸೌಖ್ಯ ಏನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನು ನೋಡ್ತಾ ಹೋದ ಸಂದರ್ಭದಲ್ಲಿ ನಮ್ಗೆ ಹದಿನೇಳು ಜನ ಆರೋಪಿಗಳ ಪಟ್ಟಿ ಸಿಗುತ್ತೆ. ಆದ್ರೆ ಯಾರ್ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ರು, ಯಾರ್ಯಾರು ಹತ್ಯೆಯನ್ನ ಮಾಡಿದ್ರು ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಆದ್ರೆ ಆರಂಭದ ದಿನಗಳಲ್ಲಿ ಏನಂತ ಹೇಳಿದ್ರೆ ನಾವೇ ಹತ್ಯೆಯನ್ನ ಮಾಡಿದೀವಿ ಅಂತ ನಿಖಿಲ್ ನಾಯಕ್ ಇರ್ಬೋದು, ಕಾರ್ತಿಕ್ ಇರ್ಬೋದು, ಕೇಶವಮೂರ್ತಿ ಇರ್ಬೋದು, ಇವ್ರು ಮೂವರು ಹೋಗಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಶರಣಾಗತಿಗೆ ಮುಂದಾಗಿದ್ರು. ಆದ್ರೆ ಅವ್ರನ್ನ ಕರೆದು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಗಳನ್ನು ಕೊಟ್ಟಾಗ ಪೊಲೀಸರಲ್ಲಿ ಅನುಮಾನ ಮಾಡಿ ಪ್ರಕರಣದ ತಿರುವೆ ದಿಕ್ಕನ್ನೇ ಬದಲಾಗುತ್ತೆ. ಅವರ ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಏನಿತ್ತು, ಸೊ ಇವರು ಹತ್ಯೆ ಮಾಡಿದ್ರ ಬಗ್ಗೆ ಅವರು ಮೊದಲು ಬಾಯಿ ಬಿಡ್ತಾರೆ. ಬಾಯಿ ಬಿಟ್ಟ ನಂತರ ನಾವು ಹಣಕ್ಕಾಗಿ ದರ್ಶನ್ ಹೆಸರು ಎಲ್ಲೂ ಕೂಡ ಬರಬಾರದು ಅನ್ನೋ ಕಾರಣಕ್ಕಾಗಿ ದರ್ಶನ್ ಸಹಚರರ ಮುಖಾಂತರ ಹಣವನ್ನು ಪಡೆದುಕೊಂಡು ನಾವು ಶರಣಾಗತಿಗೆ ಮುಂದಾಗಿದ್ವಿ ಅಂತ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ರು. ಪೊಲೀಸರ ತನಿಖೆಯಲ್ಲೂ ಕೂಡ ಈ ಮೂವರು ಆರೋಪಿಗಳು ಹತ್ಯೆಗೆ ಯಾವುದೇ ರೀತಿಯ ಸಂಬಂಧಪಟ್ಟ ಹಾಗೆ ಇವ್ರದ್ದು ಯಾವುದೇ ರೀತಿಯ ಪಾತ್ರ ಕಂಡು ಬರ್ತಾ ಇಲ್ಲ. ಆದ್ರೆ ಇವ್ರದ್ದು ಬೇರೆ ರೀತಿಯಲ್ಲಿ ಅಂದ್ರೆ ಇಡೀ ಪ್ರಕರಣವನ್ನು ಮುಚ್ಚಿ ಹಾಕ್ಲಿಕ್ಕೆ ಇಲ್ಲ ಹಣವನ್ನ ಮಾಡ್ಕೊಳ್ಳುವ ದುರುದ್ದೇಶದಿಂದ ಒಳಸಂಚನ್ನ ಮಾಡುವಂತದ್ದು ನಾವೇನ್ ಹೇಳ್ತೀವಿ ಅಂದ್ರೆ I P C L one twenty B ಅಂತ ಹೇಳ್ತಾ ಇದ್ವಿ. ಅಂದ್ರೆ ಈ ಪ್ರಕರಣವನ್ನು ಮುಚ್ಚಾಕಕ್ಕೆ ಹೇಗ್ ಮಾಡ್ಬೋದು, ಯಾವ ರೀತಿಯಾಗಿ ಆಯ್ತು ಏನೇ ಬಂದ್ರೆ ನೀವು ನೋಡ್ಕೊಳ್ತೀರಾ, ಮುಂದೆ ಕಾನೂನು ಹೋರಾಟ ಇರ್ಬೋದು, ಹಣಕಾಸು ಇರ್ಬೋದು, ನಮ್ಮ ಮನೆಗಿರುವಂತ ಸಮಸ್ಯೆಗಳಿರ್ಬೋದು, ಸೊ ಇವೆಲ್ಲವನ್ನು ನೀವು ಮ್ಯಾನೇಜ್ ಮಾಡ್ತೀರಾ ಅಂದ್ರೆ ನಾವು ಜೈಲಿಗೆ ಹೋಗ್ಲಿಕ್ಕೆ ಕೂಡ ರೆಡಿ ಇದೀವಿ ಅಂತೇಳಿ ಮೂವರು ಕೂಡ ಹೋಗಿ ಪೊಲೀಸರ ಮುಂದೆ ಶರಣಾಗತಿ ಆಗಿದ್ರು. ಪೊಲೀಸರ ತನಿಖೆಯಲ್ಲೂ ಕೂಡ ಅವೆಲ್ಲವೂ ಕೂಡ ಸಾಬೀತಾಗಿರುವಂತದ್ದು. ಘಟನೆ ನಡೆದಂತ ಸಂದರ್ಭದಲ್ಲಿ ಈ ಮೂವರು ಆರೋಪಿಗಳು ಸ್ಥಳದಲ್ಲಿ ಇರ್ಲಿಲ್ಲ ಅಂತ ಹೇಳಿ ಒಂದು ಸಾಂದರ್ಭಿಕ ಸಾಕ್ಷಿಗಳು ಅಲ್ಲಿ ಹೇಳ್ತಾ ಇರುವಂತದ್ದು. ಸೊ ಇವೆಲ್ಲವನ್ನೂ ಕೂಡ ಗಮನಿಸಿಕೊಂಡಿರುವಂತ ಪೊಲೀಸರು ಆರೋಪಿಗಳು ಎಲ್ಲಿದ್ರು, ಎಲ್ಲಿಂದ ಕರೆಯಲಾಯ್ತು, ಯಾವ ರೀತಿಯಾಗಿ ಇವರು ಡೀಲ್ ಮಾಡಿದ್ರು, ಇದನ್ನ ಅಷ್ಟಾನೆ ಸಂಪೂರ್ಣವಾಗಿ ಎಷ್ಟು ಹಣಕ್ಕೆ ಮಾತುಕತೆಯನ್ನ ಮಾಡಿದ್ರು ಅನ್ನೋದು ಕೂಡ ಉಲ್ಲೇಖ ಆಗಿದೆ. ಇನ್ನ ಪೊಲೀಸರು ಪ್ರಕರಣದ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಲಕ್ಷದ ಹಣವನ್ನು ಕೂಡ ಇವರು ಆ ರಿಕವರಿಯನ್ನ ಮಾಡ್ಕೊಂಡಿದ್ರು. ಸೊ ಅದರಲ್ಲಿ ಇವರಿಗೆ ಕೊಡ್ಲಿಕ್ಕೆ ತಂದಂತ ಹಣವೂ ಕೂಡ ಇತ್ತು ಅನ್ನೋ ಮಾಹಿತಿ ಇರುವಂತದ್ದು. ಸೊ ಹೀಗಾಗಿ ಇಡೀ ಪ್ರಕರಣದಲ್ಲಿ ಈ ಮೂವರು ಆರೋಪಿಗಳು ಹಣಕ್ಕೋಸ್ಕರ ಇವರೇ ಹೋಗಿ ಮುಂದಾಗಿ ಆರೋಪಿಗಳಾಗೋಕೆ ಒಪ್ಕೊಂಡು ಶರಣಾಗತಿಯನ್ನ ಮಾಡ್ಕೊಂಡಿರೋದು ಅನ್ನೋದು ಸಾಬೀತಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಚಾರ್ಜ್ ಶೀಟ್ ಹಾಕಿದ ನಂತರ ಸೊ ಆರೋಪಿಗಳಿಗೆ ಜಾಮೀನು ಸಿಗುವಂತ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.